ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಈ ವಿಡಿಯೋದಲ್ಲಿ ತುಲಾ ರಾಶಿಯ ಸ್ತ್ರೀಯರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ತುಲಾ ರಾಶಿಯ ಮಹಿಳೆಯರ ಭವಿಷ್ಯ ಯಾವ ರೀತಿ ಇರುತ್ತೆ, ಅವರ ಗುಣಲಕ್ಷಣಗಳು, ಮತ್ತೆ ಯಾವ ಕೆಲಸ ಅವರಿಗೆ ಆಗ ಬರುತ್ತೆ, ಯಾವ ರಾಶಿಯೊಡನೆ ವಿವಾಹವಾದರೆ ಬಹಳ ಚೆನ್ನಾಗಿರುತ್ತೆ, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕಂಡುಕೋಬಹುದು. ಮತ್ತೆ ಆಗ್ತಡ, ತುಲಾರಾಶಿಯವರ ಮಹಿಳೆಯರ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ನೋಡಿ. ಹನ್ನೆರಡು ರಾಶಿಗಳಲ್ಲಿ ಏಳನೇ ರಾಶಿಯೇ ತುಲಾರಾಶಿ. ತುಲಾ ಶುಕ್ರಗ್ರಹದ ಅಧಿಪತ್ಯವಿರುವಂತಹ ಚಿಹ್ನೆ. ನೋಡಿ, ಈ ರಾಶಿಯಲ್ಲಿ ಜನಿಸಿದಂತಹ ಮಹಿಳೆಯರು ಆಕರ್ಷಕ ಗುಣದವರಾಗಿರ್ತಾರೆ ಮತ್ತೆ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ನೋಡ್ತಾರೆ. ಹಾಗೆ ಯಾವಾಗಲೂ ಕೂಡ ತುಲಾರಾಶಿಯ ಹೆಣ್ಣು ಮಕ್ಕಳು ನ್ಯಾಯದ ಪರವಾಗಿರ್ತಾರೆ. ಖಂಡಿತ ಹೌದಾ ಅಲ್ವಾ? ಕಮೆಂಟ್ ಮಾಡಿ. ನೋಡಿ, ಇವರ ಇಷ್ಟಗಳೇನು, ಇವರ ಕಷ್ಟಗಳೇನು? ನೋಡಿ, ನಾನಾಗಲೇ ಹೇಳಿದೆ, ತುಲಾರಾಶಿ ಶುಕ್ರನಿಂದ ಆಳಲ್ಪಡುವಂತಹ ರಾಶಿ. ವಾಯುವಿನ ಚಿಹ್ನೆಯನ್ನ ಇದು ಪ್ರತಿನಿಧಿಸುತ್ತೆ. ಮುಖ್ಯವಾಗಿ ಇವರ ಗುಣಲಕ್ಷಣ ಸಮತೋಲನ ಹಾಗೆ ಸಾಮರಸ್ಯ. ಅಂದರೆ ಎಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಒಂದೇ, ನಮ್ಮ ನಡುವೆ ಯಾವುದೇ ರೀತಿ ಭೇದ ಭಾವ ಇಲ್ಲ, ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗಬೇಕು, ಸಾಮರಸ್ಯದಿಂದ ಹೋಗಬೇಕು, ಜಗಳ ಹೊಡೆದಾಟ ಇಲ್ದಂಗೆ, ಆ ರೀತಿಯ ಮನೋಭಾವದವರು ತುಲಾರಾಶಿಯವರು. ಜೀವನದ ಎಲ್ಲ ಆಯಾಮಗಳಲ್ಲೂ ಸಮತೋಲನವನ್ನು ಸಾಧಿಸುವುದಕ್ಕೆ ಶ್ರಮಿಸ್ತಾರೆ. ಅಂದರೆ ಎಲ್ಲೂ ತಪ್ಪಾಗಬಾರದು, ನನ್ನಿಂದ ತಪ್ಪಾಗಬಾರದು, ನಾನು ಮೊದಲು ಸರಿಯಾಗಿರಬೇಕು, ನಾನು ಸರಿಯಾಗಿದ್ರೆ ಸಮಾಜವನ್ನು ಸರಿ ಮಾಡೋದಕ್ಕೆ ಸಾಧ್ಯ ಅನ್ನುವ ಮನೋಭಾವವನ್ನು ಹೊಂದಿದ್ದಂಥವರು ತುಲಾರಾಶಿಯವರು. ನೋಡಿ, ಕಲೆ ಬಗ್ಗೆ ಬಹಳಷ್ಟು ಆಸಕ್ತಿ, ಹಾಡೋದಂದ್ರೆ ಬಹಳಷ್ಟು ಇಷ್ಟ, ಹಾಡು ಕೇಳೋದು ಅಂದರೆ ಬಹಳಷ್ಟು ಇಷ್ಟ, ಡ್ಯಾನ್ಸ್ ನೋಡೋದು ಅಂದರೆ ಇಷ್ಟ, ಡ್ಯಾನ್ಸ್ ಮಾಡೋದು ಅಂದರೆ ಇಷ್ಟ. ಅಂದರೆ ಗಾಯಕರಾಗ್ತೀರಾ ನೀವು ತುಲಾರಾಶಿಯ ಹೆಣ್ಮಕ್ಳು, ನಟಿಯರಾಗ್ತೀರಾ, ಸಂಗೀತಗಾರರಾಗ್ತೀರಾ, ಕಲಾವಿದರಾಗುವಂತಹ ಸಾಧ್ಯತೆಗಳು, ಅಂದರೆ ಕಲಾವಿದರೆಡೆಗೆ ಹೆಚ್ಚಿನ ಮಟ್ಟಿಗೆ ಆಕರ್ಷಿತರಾಗ್ತೀರಾ. ಈ ಕಲೆ, ಸಾಹಿತ್ಯ ಇದರಲ್ಲಿ ಬಹಳಷ್ಟು ಇಂಟ್ರೆಸ್ಟು ತುಲಾರಾಶಿಯ ಹೆಣ್ಣು ಮಕ್ಕಳಿಗೆ. ಈ ಕಲೆ, ಸಾಹಿತ್ಯ, ಈ ಹಾಡುಗಾರಿಕೆ, ಡ್ಯಾನ್ಸು ಇದರಲ್ಲೆಲ್ಲ ಬಹಳಷ್ಟು ಇಂಟ್ರೆಸ್ಟ್ ಇದೆ. ನೋಡಿ, ಸ್ನೇಹಪರತೆಯ ಸಾಮರ್ಥ್ಯ, ತುಲಾರಾಶಿಯವರು ಅತ್ಯಂತ ಆಕರ್ಷಣೀಯರಾಗ್ತೀರಾ. ಮತ್ತೆ ಸ್ನೇಹ ಪಾತ್ರರು, ಪ್ರೀತಿ ಪಾತ್ರರೊಂದಿಗೆ ಬಹಳ ಬೇಗ ಹೊಂದ್ಕೋತೀರಾ, ಅಂದರೆ ಬಹಳ ಬೇಗ ಫ್ರೆಂಡ್ಶಿಪ್ ಮಾಡ್ಕೊಳ್ತೀರಾ, ಮತ್ತೆ ಆ ಫ್ರೆಂಡ್ಶಿಪ್ಗೆ ನ್ಯಾಯಯುತರು ಆಗಿರ್ತೀರಾ. ಮತ್ತೆ ಸೌಂದರ್ಯ ಬಹಳ ಅದ್ಭುತ. ಹೆಣ್ಣು ಮಕ್ಕಳಂತೂ, ತುಲಾರಾಶಿ ಹೆಣ್ಮಕ್ಳಂತೂ ಸೌಂದರ್ಯವತಿಯರು, ನೋಡೋದಕ್ಕೆ ಬಹಳಷ್ಟು ಚೆನ್ನಾಗಿರ್ತೀರಾ. ಮತ್ತೆ ನಕಾರಾತ್ಮಕ ಗುಣಗಳ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಅಂದರೆ ನೆಗೆಟಿವ್ ಎನರ್ಜಿ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂದರೆ ಯಾವಾಗಲೂ ಕೂಡ ನಿಮ್ಮ ಆಲೋಚನೆ ಪಾಸಿಟಿವ್ ಆಗೇ ಇರುತ್ತೆ.
ನೋಡಿ, ಹೋಲಿಕೆ ಮಾಡ್ಕೊಳ್ಳೋದೇ ನಿಮ್ಮ ದೌರ್ಬಲ್ಯ. ಇಷ್ಟೆಲ್ಲ ಪಾಸಿಟಿವ್ ಇದೆ, ಒಳ್ಳೆ ಗುಣ ಇದೆ, ಒಳ್ಳೆ ಸಾಮರಸ್ಯದಿಂದ ಹೋಗಬೇಕು ಅನ್ನೋ ಮನೋಭಾವನೆ ಇದೆ, ಕಿರಿಕ್ ಮಾಡ್ಕೋಬಾರ್ದು ಅಂತ ಇದೆ ಹೆಣ್ಮಕ್ಳಿಗೆ. ಆದರೆ ಈ ಕಂಪ್ಯಾರಿಟಿವ್ ಇದೆಯಲ್ಲ, ಈ ಹೋಲಿಕೆ ಮಾಡ್ಕೊಳ್ಳೋದು, ಓಕೆ, ಅಂದರೆ ನನಗಿಂತ ಇವಳು ಭಾಳ ಚೆನ್ನಾಗಿದ್ದಾಳೆ, ಇಲ್ಲ ನಾನು ಅವಳಿಗಿಂತ ಚೆನ್ನಾಗಿದೆ ಅನ್ನೋ ರೀತಿಯಲ್ಲಿ ಹೋಲಿಕೆ ಮಾಡ್ಕೊಳ್ತೀರಲ್ಲ, ಅದೇ ನಿಮ್ಮ ದೌರ್ಬಲ್ಯ. ಅಂದರೆ ಇದು ಹೆಂಗಾಗುತ್ತೆ ಅಂದರೆ, ಈ ರೀತಿ ನಾವು ಹೋಲಿಕೆ, ನಾವು ಇನ್ನೊಬ್ಬರಿಗೆ ಹೋಲಿಕೆ ಮಾಡೋದಕ್ಕೆ ಯಾವತ್ತೂ ಕೂಡ ಹೋಗಬಾರ್ದು. ನಮಗೆ ನಾವು ಓಕೆ ಕರೆಕ್ಟ್ ಇದ್ದೀವಿ ಅಷ್ಟೇನೆ. ನಾವೇನಾದರೂ ಬೇರೆಯವ್ರಿಗೆ ನಾವು ಹೋಲಿಕೆ ಮಾಡ್ಕೊಳ್ಳೋಕೆ ಹೋದಾಗ ನಮ್ಮನ್ನು ನಾವೇ ಕೆಳಗಡೆ ತಳ್ಕೊಂಡು ಬಿಡ್ತೀವಿ. ಹಾಗಾಗಿ ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಂಡು ನಮ್ಮನ್ನು ನಾವು ಕಡಿಮೆ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಬೇಡ. ಹಾಗಾಗಿ ಇದು ತುಲಾರಾಶಿಯವರಿಗಿರುವಂತಹ ನೆಗೆಟಿವ್ ಅಂತಲೇ ಹೇಳಬಹುದು. ಮತ್ತು ನಿಮ್ಮ ಭಾವನೆಗಳನ್ನು, ಕೆಲವೊಂದಿಷ್ಟು ಭಾವನೆಗಳನ್ನು ನೀವು ಹಿಡಿತದಲ್ಲಿ ಇಟ್ಕೋಬೇಕು. ಮತ್ತು ಸಾಮರಸ್ಯವನ್ನು ಇಷ್ಟಪಡ್ತೀರಾ ತುಲಾರಾಶಿಯವರು. ಅಂದರೆ ಕೆಲಸ ಮಾಡುವಂತಹ ಸ್ಥಳ ಇರಬಹುದು, ಅದು ಎಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಬೇಕು, ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ. ಮತ್ತು ಅತಿ ಹೆಚ್ಚು ಜಿಗಿಜಿಗಿ ಅಂತ ಜನದಟ್ಟಣೆ ಇರುತ್ತಲ್ಲ, ಅಂಥ ಸ್ಥಳವನ್ನು ಈ ತುಲಾರಾಶಿಯ ಹೆಣ್ಮಕ್ಳು ಇಷ್ಟಪಡೋದಿಲ್ಲ. ಅಯ್ಯೋ ಅಷ್ಟೊಂದು ಜನ ಇದ್ದಾರಲ್ಲ, ಅದರಿಂದ ನಾನು ದೂರನೇ ಇದ್ದು ಬಿಡೋಣ ಅನ್ನೋ ರೀತಿಯಲ್ಲಿ ಹೆಣ್ಮಕ್ಳು ಯೋಚನೆ ಮಾಡ್ತೀರಾ. ಹಾಗಾಗಿ ಹೆಂಗೆ ಅಂದರೆ, ನಾನು ಸುಂದರವಾಗಿದ್ದೀನಿ, ನನಗೆ ಸುಂದರವಾಗಿರೋನೇ ಬೇಕು, ನನ್ನ ಗೆಳೆಯನಾಗೋನು, ಆ ರೀತಿ. ಮತ್ತು ಹೆಚ್ಚಾಗಿ ವಿಶ್ರಾಂತಿ ಪಡೆಯೋದನ್ನು ಇಷ್ಟಪಡ್ತೀರಾ ತುಲಾರಾಶಿಯವರು. ಸಂಗಾತಿಯೊಂದಿಗೆ ಹೊರಗಡೆ ಸುತ್ತಾಡೋದಕ್ಕೆ ಇಷ್ಟಪಡ್ತೀರಾ. ಮತ್ತು ಹೊಸ ಸಂಗಾತಿ ಬೇಕು ನನಗೆ ಅನ್ನೋ ರೀತಿಯಲ್ಲಿ, ಅಂದರೆ ನನಗೊಬ್ಬ ಸಂಗಾತಿ ಬೇಕು ಅನ್ನೋ ರೀತಿಯಲ್ಲಿ ಹುಡುಕಾಡ್ತಾ ಇರ್ತೀರಾ. ಮತ್ತೊಂದು ಕಡೆ ಹೊಗಳಿಕೊಳ್ಳುವ ಸ್ವಯಂ ಗೀಳು ಹೊಂದುವ, ಅಂದರೆ ತಮ್ಮನ್ನು ತಾವು ಬೇಕು ಬೇಕು ಅಂತ ಯಾರಾದರೂ ನಿಮ್ಮನ್ನು ಹೊಗಳ್ತಾ ಇರ್ತೀರಲ್ಲ, ಅಂಥವ್ರನ್ನ ನೀವು ಇಷ್ಟಪಡೋದಿಲ್ಲ. ಮತ್ತು ಹೊರಗಡೆ ಸುತ್ತಾಡೋದು ನಿಮಗೆ ಬಹಳಷ್ಟು ಇಷ್ಟ ಆಗತ್ತೆ. ಮತ್ತು ಉಡುಗೊರೆಗಳು ನಿಮಗೆ ಬಹಳಷ್ಟು ಇಷ್ಟ. ಈ ಕಾದಂಬರಿಗಳು, ಸ್ಪೆಷಲ್ ಬ್ಯಾಗು, ಟ್ರಾವೆಲ್ ಬ್ಯಾಗು ಅಥವಾ ಹೆಡ್ಫೋನು, ಈ ರೀತಿ ಹೊಸ ಹೊಸ ಗಿಫ್ಟ್ಗಳು ಅಂದರೆ ನಿಮಗೆ ಬಹಳಷ್ಟು ಇಷ್ಟ. ಅದರಲ್ಲೂ ವಾಚು, ಬಟ್ಟೆ ಬಹಳಷ್ಟು ಇಷ್ಟ. ಸುಗಂಧ ದ್ರವ್ಯಗಳು ಮತ್ತು ದುಬಾರಿ ಉಡುಗೊರೆಗಳು ಖಂಡಿತವಾಗ್ಲೂ ಕೂಡ ಇಷ್ಟ ಆಗತ್ತೆ. ಸಣ್ಣ ಆಭರಣಗಳು, ಪಾದರಕ್ಷೆ, ಕೈಗಡಿಯಾರ, ನೈಲ್ ಪಾಲಿಶು ಇದೆಲ್ಲ ಬಹಳ ಇಷ್ಟ ಆಗತ್ತೆ. ಮತ್ತು ಇಷ್ಟ ಆಗುತ್ತಷ್ಟೇ, ಆದರೆ ಅದನ್ನು ಹೆಚ್ಚಾಗಿ ಹಾಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಇದಿಷ್ಟು ತುಲಾರಾಶಿಯವರ ಹೆಣ್ಣು ಮಕ್ಕಳ ಗುಣಲಕ್ಷಣಗಳು ಈ ರೀತಿ ಇರುತ್ತೆ. ಖಂಡಿತ ಈ ಅಸೂಯೆ ಅನ್ನುವಂತಹ ಬುದ್ಧಿ ಬಿಟ್ಟರೆ ಬಹಳಷ್ಟು ಒಳ್ಳೆಯದು. ನಿಮಗೆ ನಾಟಕೀಯ ಗುಣಗಳಂತೂ ಖಂಡಿತವಾಗ್ಲೂ ಇಲ್ಲ. ಯಾವಾಗಲೂ ನಕಲಿ ಅಂದರೆ ನಾಟಕೀಯವಾಗಿ ನೀವು ಖಂಡಿತವಾಗ್ಲೂ ಕೂಡ ನಟಿಸೋದಕ್ಕೆ ಹೋಗೋದಿಲ್ಲ. ಮತ್ತು ಕನ್ಯಾ ರಾಶಿಯವರ ಸಹವಾಸ ಮಾಡೋದಕ್ಕೆ ಅಷ್ಟಾಗಿ ಇಷ್ಟಪಡೋದಿಲ್ಲ ನೀವು. ಅಂದರೆ ಅವ್ರೇನು ಕನ್ಯಾ ರಾಶಿಯವರು ಅಂತ ನಿಮಗೆ ಗೊತ್ತಿರಲ್ಲ, ಬಟ್ ಕೆಲವೊಬ್ರನ್ನ ಕಂಡ್ರೆ ನಿಮ್ಗೆ ಇಷ್ಟ ಇರಲ್ಲ, ಅವ್ರು ಮೋಸ್ಟ್ಲಿ ಕನ್ಯಾ ರಾಶಿಯವರು ಆಗಿರ್ತಾರೆ. ಓಕೆ, ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.